ಸೀತಾ, ಅಯ್ಯೋ ನನ್ನ ಮೊಮ್ಮಗಳು ಮಕ್ಕೊಂಬಿಟ್ಟಾಳಲ್ಲ. ಲೇ ಸೀತಾ.
ಏನಜ್ಜಿ ಮಲ್ಗಕ್ ಬಿಡಜ್ಜಿ, ಮಕ್ಕೊಂಡಾಗು ನೆಮ್ಮದಿಯಿಂದ ಮಲ್ಗಕ್ ಬಿಡಲ್ಲಲ್ಲ ನೀನು. ಹೋಗತ್ತ, ನಾನೊಂದ್ ಸ್ವಲ್ಪ ಹೊತ್ತು ಮಕ್ಕೋತೀನಿ.
ರಾತ್ರಿನೂ ದೇವ್ ಬಿದ್ದಂಗೆ ಬೀಳ್ತೀಯಾ, ಈಗೂ ಬೀಳ್ತೀಯಾ? ಅಲ್ಲ, ನಿನ್ನ ಜೀವನದ ನಿಂಗೆ ಏನು ಚಿಂತೆ ಇಲ್ಲೇನೆ? ಆರಾಮ್ ನಿದ್ದೆ ಮಾಡ್ತಾ ಇದ್ದಿಲ್ಲ. ನಾನು ನಿನ್ನ ಜೊತೆ ಮಾತಾಡಕ್ ಬಂದೀನಿ, ಹೇಳೆ.
ಹೇಳಮ್ಮ ಮಹಾತಾಯಿ, ಮಲ್ಗಕ್ಕಂತೂ ಬಿಡ್ಲಿಲ್ಲ, ಏನ್ ವಿಷಯ ಅಂತ ಹೇಳು.
ಏನು ವಿಷಯ ಅಂದ್ರೆ ಏನೇ ನೀನು ಆ ಲಕ್ಷ್ಮಿನ ಎಷ್ಟೊಂದು ದ್ವೇಷಿಸ್ತಿದ್ದೆ, ಈಗ ಯಾಕೆ ಅವಳನ್ನ ಅಷ್ಟೊಂದು ಪ್ರೀತಿಸ್ತಾ ಇದೀಯಾ? ನಾನು ಏನಾದರೂ ಅಂದ್ರೆ ಎಲ್ಲರ ಮುಂದೆ ನನಗೆ ಅವಮಾನ ಮಾಡ್ತಾ ಇದೆಯಲ್ಲ. ನಾನು ನಿಮ್ಮ ಅಜ್ಜಿ ಕಣೆ, ಅರ್ಥ ಮಾಡ್ಕೋ.
ಅಜ್ಜಿ ಏನು ಏನು ಅರ್ಥ ಮಾಡ್ಕೋಬೇಕಜ್ಜಿ? ಯಾಕೆ ಅಂದ್ರೆ ಏನು ಹೇಳಿ ಅಜ್ಜಿ? ಏನೂ ಇಲ್ಲ, ನನಗೆ ಅವಳ ಮೇಲೆ ಪ್ರೀತಿ ಬಂತು, ಅವಳಿಗೆ ಒಳ್ಳೆ ಮನಸ್ಸಿದೆ, ಅದಕ್ಕೆ ನೀನು ಹೀಗೆ ಮಾತಾಡಬೇಡ.
ನಿಮ್ಮ ಮನ್ಯಾಗಿಲ್ಲ, ಅಲ್ಲೇ ಬಾಜುಕ ಪಂಕಜ ಅಂತಿದ್ಲಲ್ಲ, ಆಕಿ ಮಗಳು ಏನೋ ಹೊಟ್ಟಿಲ್ಲದ ಅಂತ ಆಕಿಗೆ ಬೈಕುಟ ಕೊಡಕ್ಕೆ ಹೊಂಟಾಳ ಆಕಿ. ಅದಕ್ಕೆ ಕರ್ಚಿಕಾಯಿ ಹುರಕ್ಕಿ ಹೋಳಿಗೆ ಎಲ್ಲ ಮಾಡತ್ತಾಳ. ಅದಕ್ಕೆ ಒಂದು 5 ಮಂದಿ ಕರಿಯಾಕ ಬಂದಿದ್ಲಕಿ. ನಿಮ್ಮವ್ವನ ಕರ್ಕೊಂಡು ಇಲ್ಲಿ ಬಾಜು ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದಾಳೆ. ನಿಮ್ಮವ್ವ ಏನು ಬರ್ಬೇಕಾದ್ರೆ ಸಂಜೆ ಆಕತ್ತೆ ಅಂತ ಹೇಳಿದಾಳ. ಚಾಪ ಎಲ್ಲ ಮಾಡಿ ಥರ್ಮಸ್ನಾಗ ಹಾಕಿಟ್ಟ ಹೋಗಿದ್ದಾಳೆ. ಅದಕ್ಕೆ ನಿಮ್ಮವ್ವನೂ ಇಲ್ಲ. ಮತ್ತೆ ಈಕಿ ಗಣರಾಜ್ಯೋತ್ಸವ ಆಯ್ತಂತೆ ಸಾಲಿ ಕರಿಯಾಕ ಬಂದಿದ್ರಲ್ಲ ಆಕಿನ, ಸರಿಯಾಗಿ ಜಾಡಿಸ್ತಾ ಇದ್ನಿ. ಅಷ್ಟೊತ್ತಿಗೆ ಕರಿಯಾಕ ಬಂದ್ರ ಸರ್ಗಳು ಟೀಚರ್ಗಳು. ನಾನು ಮತ್ತೆ ಎಲ್ಲರ ಮುಂದೆ ನಾ ಕೆಟ್ಟ ಕ್ಯಾಬಲ್ಲದ ಆಗ್ಬಾರ್ದಲ್ಲ, ಅದಕ್ಕೆ ಸುಮ್ಮನೆ ಆದ್ನಿ. ಆಮೇಲೆ ಆಕಿನ ಹೋದ್ಲು, ಮನ್ಯಾಗ ನಿಮ್ಮ ಅಪ್ಪ ಇಲ್ಲ, ಹೊಲಕ್ಕೆ ಹೋಗಿದಾನ, ಯಾರೂ ಇಲ್ಲ. ನಾನು ನೀನು ಇಬ್ರ ಅದನ್ನ ನೋಡ್ಕೊಂಡು ಅದು ಮೇನ್ ಬಾಗ್ಲ ಚಿಲಕ ಹಾಕೊಂಬಂದಿನಿ. ಯಾರು ಬಂದ್ರೆ ಕದ ಬಡಿತಾರ ಇಲ್ಲ ಬೆಲ್ ಮಾಡ್ತಾರ, ಅವಾಗ ನಾವು ಕದ ತೆಗಿಯಕ್ಕೆ ಬರ್ತೈತಂತೆ. ಈಗ ಇದ್ದಿದ್ದ ವಿಷಯ ಹೇಳು, ಮನೇಲಿ ನಾನು ನೀನು ಬಿಟ್ಟರೆ ಯಾರೂ ಇಲ್ಲ ಸೀತಾ.
ಹೌದಾ ಅಜ್ಜಿ, ನನ್ನ ಕಷ್ಟನ ನಾನು ಯಾರಿಗೆ ಹೇಳ್ಕೊಳ್ಳಿ ಅನ್ನತೇನೆ. ಇತ್ತ ನನ್ನ ಕೈ ಅಪ್ಪನೂ ಬಿಟ್ಬಿಟ್ಟ, ಅಮ್ಮನೂ ಬಿಟ್ಬಿಟ್ಲು, ಇರೋದು ನೀನೊಬ್ಳೆ ಅಜ್ಜಿ ನನ್ನ ಮಾತು ಕೇಳೋಕೆ. ಕಟ್ಕೊಂಡು ಗಂಡ ಅಂತೂ ನಾನು ಅವನ ಜೊತೆ ಅವ್ನು ಹೇಳ್ದಂಗೆ ಕೇಳ್ಕೊಂಡಿದ್ರಷ್ಟೇ ಪ್ರೀತಿ, ಇಲ್ಲ ಅಂದ್ರೆ ಪ್ರೀತಿನೇ ಇಲ್ಲ. ನಾನೇನು ಮಾಡಲಿ ಅಜ್ಜಿ?
ಏನು ಹೇಳ್ತಾ ಇದೆಯಮ್ಮ ಮಗಳ? ಹಂಗಾರೆ ನಿಂಗೆ ನಿಜವಾಗ್ಲೂ ಲಕ್ಷ್ಮಿ ಮೇಲೆ ಪ್ರೀತಿ ಹುಟ್ಟಿಲ್ಲ?
ಇಲ್ಲ ಅಜ್ಜಿ, ನನಗೆ ಮೊದಲಿಂದನೂ ಅವಳ ಮೇಲೆ ಪ್ರೀತಿನೇ ಇಲ್ಲ, ಅವಳ ಮೇಲೆ ಆಸೆನೂ ಇಲ್ಲ.
ಕೊಟ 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 ಅಂತ ಸೌಂಡ್ ಬರ್ತೈತ್ರಿ ವಿಡಿಯೋ ಮಾಡ್ಬೇಕಾರ. ಮನೇಲಿ ಬೇರೆ ಯಾರಿಲ್ಲ, ಹುಡುಗನೂ ಶಾಲೆಗೆ ಹೋದ, ನನ್ನ ಮಗಳು ಮಕ್ಕೊಂಡಾಳ, ನನ್ನ ಗಂಡನು ಹೊಲಕ್ಕೆ ನೀರು ಹಾಸಕ್ಕೆ ಹೋಗ್ಯಾನ. ಹಿಂಗಾಗಿ ಸ್ವಲ್ಪ ವಿಡಿಯೋ ಮಾಡೋಣ ಅಂದ್ರೆ ಇಲಿ ಕಾಟ ನೋಡ್ರಿ. ಬಾಂಡೆ ಬಾಡಿಗೆ ಮನೇಲಿ ಇದೀವಿ, ಬಾಂಡೆ ಎಲ್ಲ ಮ್ಯಾಲೆ ಕಟ್ಟಿಟ್ಟಿದೇವ್ರಿ. ಕೊಟ್ಟು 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 ತಿನ್ನತ್ತಾವ. ನನಗೆ ನೋಡ್ರೆ ಮ್ಯಾಲೆ ಹತ್ತಕ್ಕೆ ಬರೋದಿಲ್ಲ, ನಿಚ್ಚಿನಕಿನೂ ಇಲ್ಲ. ನಮ್ಮ ಮನೆಯವ್ರಿಗೆ ಹತ್ತಂದ್ರೆ ಅವ್ರಿಗೂ ಆಗೋದಿಲ್ಲ. ಇಷ್ಟು ಕೆಟ್ಟ ಕಾಡತ್ತಾವ ಇಲ್ಲಿ ಎಲ್ಲ. ಈ ಬಾಂಡೆ ಇದ್ದಿದ್ದನ್ನೆಲ್ಲ ತಿನ್ನತ್ತಾವ ಎಂಬಲ್ಲ. ಏನು ಮಾಡೋದು ನಮ್ಮ ಪರಿಸ್ಥಿತಿ? ಮೊಮ್ಮಗಳ ನಿಜ ಹೇಳು, ಏನಾಗ್ತಾ ಇದೆ ನಿನ್ನ ಗಂಡನ ಮನೇಲಿ?
ಏನು ಹೇಳಿ ಅಜ್ಜಿ, ಅತ್ತೆಗೂ ಲಕ್ಷ್ಮಿನೇ ಬೇಕು, ಮಾವನ್ಗೂ ಲಕ್ಷ್ಮಿನೇ ಬೇಕು, ನನ್ನ ಗಂಡನ್ಗ ನನ್ನ ಮೈದ್ನನ್ಗ ಎಲ್ಲರಿಗೂ ಲಕ್ಷ್ಮಿ ಲಕ್ಷ್ಮಿ. ಆ ಮನೆ ಕೆಲಸ ತೊಳಸೋದಕ್ಕೆ ಲಕ್ಷ್ಮಿ. ಇವಳು ಏನು ಮಾಡ್ತಾಳೆ ಗೊತ್ತಾ? ಹೊಟ್ಟೆ ಮಾಡ್ಕೊಂಡು ಕೆಲಸ ಮಾಡ್ತಾಳಲ್ಲಿ ಹೆಸರು ತಗೊಳಕ. ಮತ್ತು ಈಕೆ ಹೆಸರು ಭಾಳ ಭಾಳ ಆಸ್ತಿ ಇತ್ತು, ಎಲ್ಲ ಗಂಡನ್ ಕೊಟ್ಬಿಟ್ಲಲ್ಲ, ಎಲ್ಲರೂ ಈಕೆ ಅಂತಾರೆ. ಏನು ಮಾಡೋದು ಹೇಳು, ನಾನು ಯಾರೂ ಸೇರೋದೇ ಇಲ್ಲ. ನೋಡಕ್ ಸುಂದರವಾಗಿದೆ ಅಂತ ಮೊದಲು ನನ್ನ ಇಷ್ಟಪಡ್ತಿದ್ರು, ಅವಳನ್ನ ಇದನ್ನ ಮಾಡ್ತಿದ್ರು. ಇಲ್ಲಿನೂ ಮೊದಲು ನನ್ನ ಇಷ್ಟಪಡ್ತಿದ್ದ ಅಪ್ಪ, ನೀನು ನನ್ನ ಇಷ್ಟಪಡ್ತಿದ್ದೆ, ಹಿಂಗಾಗಿ ನನಗೆ ಅವಳ ಮೇಲೆ ಪ್ರೀತಿ ಇದ್ದಂಗೆ ನಾಟಕ ಮಾಡ್ತಾ ಇದ್ದೆ. ಆದರೆ ಈಗ ಯಾರು ನನ್ನನ್ನು ಇಷ್ಟಪಡ್ತಾನೆ ಇಲ್ಲ. ನೋಡಕ್ ಚೆನ್ನಾಗಿಲ್ಲ, ಕರ್ರಗಿದಾಳಂದ್ರೂ ಆಕಿನೇ ಇಷ್ಟ. ನಾನು ಇಷ್ಟನೇ ಇಲ್ಲ. ಇಷ್ಟೊಂದು ಚೆನ್ನಾಗಿರೋ ಹುಡುಗಿ ನನ್ನ ಗಂಡನ ಕೂಡ ಇಷ್ಟ ಇಲ್ಲ. ಅವ್ನು ಹೇಳ್ದಂಗೆ ಕೇಳಬೇಕು, ಅವನಿಗೆ ಮಕ್ಕಳು ಮಾಡ್ಕೋಬೇಕು ಹ್ಞೂ ಅಂತಾನೆ. ಅವನಿಗೆ ನಾನು ದುಡ್ಡು ಕೇಳಬಾರ್ದಂತೆ, ಪದೇ ಪದೇ ದುಡ್ಡು ಕೊಡು ದುಡ್ಡು ಕೊಡು ಅಂತ ಹೊರಗಡೆ ಸುತ್ತಾಡಕ್ಕೆ ಹೋಗೋಣ ಅಂತ ಕೇಳಬಾರ್ದಂತೆ. ಏನು ಮಾಡಲಿ ಹೇಳಜ್ಜಿ?
ಆಕಿ ಹಂಗೆ ಮಾಡಕತ್ತಾಳ ಮಸ್ಲತ್ತ. ಏನು ಗೊತ್ತೈತಿ, ಇಲ್ಲಿದ್ದನು ನಿಮ್ಮ ಅವ್ಗೆಲ್ಲ ಸಹಾಯ ಮಾಡಿ ಮಾಡಿ ನಿಮ್ಮ ಅವ್ವನಂತ್ರ ಹೆಸರು ಅಕ್ಕಿ ತಗೊಂಡ್ಲ. ಈ ಗಂಡ ಮನೆಗೆ ಹೋದ್ಕೂಳೆ ಆಕಿ ಟೆಕ್ನಿಕ್ ಹಿಡ್ಕೊಂಬಿಟ್ಟಾಳ, ಮನೆ ಕೆಲಸ ಮಾಡಿದ್ರೆ ಸಾಕು ಎಲ್ಲರೂ ನನ್ನಂತೆ ಆಕಾರಂತೆ ಕೆಲಸ. ನಾ ಅದಕ್ಕೆ ಏನು ಹೇಳ್ತಾನಂದ್ರೆ, ನಿಂದು ಎಷ್ಟೋ ಹೊಟ್ಟಿದ್ರು ನೀ ಮನೆ ಕೆಲಸ ಮಾಡ, ನಿನಗೆ ನೀವು ಅಷ್ಟು ಮಾಡ, ಹಿಂಗೆ ಬಗ್ಗೆ ಕಸ ಹೊಡೆದಂಗೆ ಮಾಡು. ಏನಾರ ಅಡುಗೆ ಮನ್ಯಾಗ ಬರೀ ಅಡುಗೆ ಮನ್ಯಾಗಿರು, ಜಾಸ್ತಿ ನಿಂಗೆ ರೂಮ್ನ್ಯಾಗ ಹೋಗಿ ಮಕ್ಕೊಳಕತ್ತಂತ್ರ ನಿನಗೆ ಏನಾಕತ್ ಗೊತ್ತೈತಿ, ಅಯ್ಯೋ ಈಕೆ ಮಕ್ಕೋತಾಳ ಆಕೆ ಮಾಡ್ತಾಳ ಅಂತ ಅನಿಸ್ತೈತಿ. ನೀ ಏನು ಮಾಡ್ಬೇಕತ್ತೈತ, ನಿನ್ನ ಗಂಡ ಬರತಾನಂದ್ರೆ ಒಂದು ಬುಟ್ಟಿ ಹಿಡ್ಕೊಂಡು ನೀರು ತುಂಬಿಕೊಂಡು ಪರ್ಸಿ ಒರೆಸ್ಕೊಂತ ಕುಂತಂಗೆ ಮಾಡ್ಬೇಕು. ಆಮೇಲೆ ನಿನ್ನ ಗಂಡ ಆ ಕಡೆ ಹೋಗತಾನಂದ್ರೆ ಇಲ್ಲಿ ಏನಾರ ಚಪಾತಿ ಲಟ್ಟಿಸ್ತಾ, ಒಟ್ಟು ಅವ್ನು ಬಂದಾಗ ಕೆಲಸ ಮಾಡ್ಬೇಕು ನೋಡು. ಅದನ್ನ ಹೇಳತ್ತ ನಾನು. ಅವ್ನು ಏನು ಬರ್ತಾನಲ್ಲ ಅವಾಗ ಅವ್ನ ಕಣ್ಣು ಮುಂದೆ ನಾನು ಏಂಟೆ ಮಾಡತ್ತಲ್ಪ ಎಲ್ಲ ಅನ್ಬೇಕು. ಆ ರೀತಿ ನೀ ಕೆಲಸ ಮಾಡ್ಬೇಕು. ಹ್ಞೂ
ಅಜ್ಜಿ, ಕೆಲಸ ಮಾಡೋದು ಕಲ್ಬಡಿ. ಇನ್ನೂ ಒಂದು ವಿಷಯ ಮುಚ್ಚಿಟ್ಟೇನೆ ಅಜ್ಜಿ ನಾ ಎಲ್ಲರ ಹತ್ರ.
ಏನು ವಿಷಯ ಮಗಳ ಅದು? ಏನು ಹೇಳವ?
ಅಜ್ಜಿ, ನಾನು ಪ್ರೆಗ್ನೆಂಟ್ ಅಲ್ಲ. ಇದು ಹೊಟ್ಟೆ ಐತಲ್ಲ, ಇದ್ರೊಳಗ ದಿಂಬ ಐತಿ. ದಿಂಬ ಮೇಲೆ ನನ್ನ ಹೊಟ್ಟೆ ಥರನೇ ಚರ್ಮದ ಇದನ್ನ ಹಾಕೊಂಡಿದ್ದೀನಿ. ನನಗೆ ಹೊಟ್ಟೆಲೇ ಇಲ್ಲ. ನಿಜವಾಗ್ಲೂ ಹೊಟ್ಟೆಲೇ ಇದ್ದೇನಾ ಅಜ್ಜಿ?
ಏನು ಹೇಳತ್ತಿ ಮೊಮ್ಮಗಳ ನೀನು? ಹೊಟ್ಟೆಲೇ ಇಲ್ವಾ? ಹೊಟ್ಟೆಲೇ ಐತ್ನ? ಏನು ಹೇಳ್ತಾ ಇದೀಯ? ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ನಿಜ ಹೇಳವ, ನೀನೇನೋ ಹೊಟ್ಟೆಲೇ ಅದೇ ಅಂತ ನಾನು ಗರ್ವದಿಂದ ಕುಚ್ಕೋತಾ ಇದ್ದೀನಿ. ಏನು ಮಾಡ್ಕೊಂಬಿಟ್ಟೆವ? ಏನಾಯ್ತು ಹೇಳು.
ಅಜ್ಜಿ, ಅದು ನಾನು ನಿಜವಾಗ್ಲೂ ಹೊಟ್ಟೆಲೇ ಇದ್ದೆ. ನನಗೆ 2 ತಿಂಗಳು ಮುಗಿದು 3 ಆಗು ಬಿದ್ದಿತ್ತು. ನಾನು ಫ್ರೆಂಡ್ಸ್ ಎಲ್ಲ ಕರೆದ್ರು ಅಂತ ಹಿಂಗೆ ಪಾರ್ಟಿ ಹಿಂಗೆ ಅಂತ ಹೋದ್ವಿ. ಅವರೆಲ್ಲ ಏನೇನೋ ತಿಂದರು ನಾನ್ ವೆಜ್ ಅದು. ನಾನು ನಾನ್ ವೆಜ್ ಅದು ತಿನ್ನಬಾರ್ದು ಅಂತೇಳಿ ನಾನು ನನ್ನ ಫ್ರೆಂಡ್ಸು ಸೈಡ್ ಕೂತ್ಕೊಂಡು ಫ್ರೂಟ್ ಸಲಾಡ್ ತಿಂದ್ವಿ. ನಾನು ಫ್ರೂಟ್ ಸಲಾಡ್ ತಿಂದೆ, ಅವಳು ಫ್ರೂಟ್ ಸಲಾಡ್ ತೊಗೊಂಡ್ಲು. ಆ ಫ್ರೂಟಲ್ಲಿ ಅವರು ಹಣ್ಣಿನಲ್ಲಿ ಪಪ್ಪಾಯ ಹಣ್ಣು ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಅದು ಗೊತ್ತಾಗಲಿಲ್ಲ. ಎಲ್ಲ ಹಣ್ಣು ರುಚಿ ಇತ್ತಲ್ಲ, ಮಿಕ್ಸ್ ಮಾಡಿಬಿಟ್ಟಿದ್ರು, ಎಲ್ಲ ತಿಂದುಬಿಟ್ಟಿದ್ದೀನಿ. ಆವಾಗ ನನಗೆ ಮನೆಗೆ ಬರೋಷ್ಟರಲ್ಲಿ ಬ್ಲೀಡಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಹೊಟ್ಟೆನೂ ನೋವು ಬಂತು. ನಾನು ಯಾರಿಗೂ ಗೊತ್ತಿಲ್ಲ ಹಾಸ್ಪಿಟ್ಲ್ಗೂ ಹೋಗಿ ಬಂದೆ. ಡಾಕ್ಟ್ರು ಕೂಸುನ ಒಂದು ಭಾಳ ಇದಾಗಿರ್ಲಿಲ್ಲ ಅಂತದು, ಏನೋ ಒಂದು ಸ್ವಲ್ಪ ಇಷ್ಟೇ ಆಗಿತ್ತಂತೆ, ಒಂದು ಮೊಟ್ಟೆ ಅಷ್ಟು. ಅಂದರೆ 2 ತಿಂಗಳಲ್ಲಿ ಎಷ್ಟಾಗುತ್ತೆ ಅಜ್ಜಿ? ಅದಕ್ಕೆ ನನಗೇನು ತರಾಸಾಗಲಿಲ್ಲ, ಹೋಯ್ತು. ನಾನು ಡಾಕ್ಟ್ರನ್ನ ದುಡ್ಡು ಕೊಟ್ಟು ಸೊಲ್ಯೂಷನ್ ಕೇಳಿದೆ. ಅವರು ಒಂದು ಐಡಿಯಾ ಕೊಟ್ರಜ್ಜಿ.
ಏನು ಐಡಿಯಾ ಕೊಟ್ರೆ? ಏನೇ ಮಾಡ್ಕೊಂಡೆ? ನಿನಗೇನಾದರೂ ಗಂಡು ಮಗು ಆಗಿದ್ರೆ ಆ ಮನೆ ಆಸ್ತಿ ಎಲ್ಲ ನಿನಗೆ ಬರೋ ಹಾಗೆ ಮಾಡ್ತಿದ್ನಾ? ಈ ಲಕ್ಷ್ಮಿಗೆ ಮಕ್ಕಳಾಗದಿರಂಗೆ ಈಕೆ ಎಷ್ಟೋ ಇದ್ರು ಈಕೆ ನೀನು ನೂಕಿ ಈಕೆ ಹೊಟ್ಟೆಲಿರೋ ಮಗುನ ಕೊಲ್ಬೇಕು ಅಂತ ನಾನು ಭಾಳ ಸಂಚು ಮಾಡ್ತಾ ಇದ್ದೆ. ಆದರೆ ಆ ದೇವರು ನಾನು ಆ ಸಂಚು ಮಾಡಿದ್ದಕ್ಕೆ ನಿನ್ನ ಹೊಟ್ಟೆಲ್ಲ ಮಗು ಕಿತ್ಕೊಂಡು ಅಂತ ಅನಿಸುತ್ತೆ.
ಏ ಅಜ್ಜಿ, ಹಂಗೆ ಹಿಂಗೆ ಮಾಡ್ಬಿಟ್ಯಾ? ಅವಳಿಗೆ ಏನು ತೊಂದರೆ ಕೊಡಕ್ ಹೋಗ್ಬೇಡ. ಅವಳ ಮೇಲೆ ಆಸೆ ಇಟ್ಕೊಂಡು ನಾನು ಕುಂತಿದ್ದೀನಿ ಇಲ್ಲಿ.
ಏನೇ ಹೇಳ್ತಾ ಇದೆಯಾ ಹುಚ್ಚಿ? ಅವಳು ಹೊಡೆದ್ರೆ ನಿನಗೇನೆ? ಅವಳಿಗೆ ಮಕ್ಕಳಾದ್ರೆ ನಿನಗೇನೆ?
ಅದು ಅದು ಅವಳ ಹೊಟ್ಟೆಲಿ 2 ಮಗು ಇದೆ ಅಂತೆ.
ಏನು ಎರಡು ಮಗುನ? ಅದಕ್ಕೆ ಅವಳ್ದಷ್ಟೊಂದು ಹೊಟ್ಟೆ ಇರೋದು. ಆದ್ರೆ ಆಕೆಗೆ ಅದು ವಿಷಯ ಗೊತ್ತಿಲ್ಲನ?
ಇಲ್ಲ, ಅದು ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ. ಡಾಕ್ಟ್ರಿಗೆ ಗೊತ್ತಿತ್ತು. ಅವರು ಇನ್ನೇನು ರಿಪೋರ್ಟಲ್ಲಿ ಹೇಳ್ಬೇಕಂತಿದ್ರು. ನಾನು ಅಷ್ಟರಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ನ. ಅವರು ಇನ್ನೊಂದ್ಸಲ ಸ್ಕ್ಯಾನಿಂಗ್ ಚೆಕಪ್ಗೆ ಲಕ್ಷ್ಮಿ ಹೋದಾಗ ಅವರು ಹೇಳ್ಬೇಕಂತ ಇದ್ರಂತೆ ಫ್ಯಾಮಿಲಿ ಡಾಕ್ಟರು. 4ನೇ ತಿಂಗಳು ಸ್ಕ್ಯಾನಿಂಗು ಸ್ವಲ್ಪ ಗೊತ್ತಾಗತ್ತಿ, 5ನೇ ತಿಂಗಳ ಸ್ಕ್ಯಾನಿಂಗ್ ಒಳಗೆ ಗೊತ್ತಾಗತ್ತಲ್ಲ, ಅವಾಗ ಕ್ಲಿಯರಾಗಿ ಹೇಳಿ ಅವ್ರಿಗೆ ಸರ್ಪ್ರೈಸ್ ಕೊಟ್ರಾಯ್ತು, ಎರಡು ಮಕ್ಳದಾವ ಅಂತ ಹೇಳಿ ಕೆಲಸ ಅಂತ ಡಾಕ್ಟ್ರ್ ತಲೆಯಲ್ಲಿತ್ತಂತೆ. ಅವರು ಡಾಕ್ಟ್ರು ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಅಲ್ವಾ, ಹಿಂಗಾಗಿ. ಆಮೇಲೆ ಏನು ಮಾಡಿಬಿಟ್ಟಿದ್ದಾಳೆ ಆಕಿ, ಆಕೆ ಹೋಗೇನೂ ಇಲ್ಲ. ಇವರು ನಾನು ಅಷ್ಟೊತ್ತಿಗೆ ಅಲ್ಲಿ ಹೋಗಿದ್ದೀನಲ್ಲ, ಆ ಡಾಕ್ಟ್ರು ನನ್ನ ಮುಂದೆ ನಾನು ಹಿಂಗೆ ಹೇಳಿದಾಗ ನನ್ನ ಮುಂದೆ ಎಲ್ಲ ವಿಷಯ ಹೇಳಿದ್ರ, ನಾನು ಆ ಡಾಕ್ಟ್ರಿಗೆ ದುಡ್ಡು ಕೊಡ್ತೀನಿ, ಮತ್ತು ನನಗೆ ನಮ್ಮ ಅಕ್ಕನ ಮಗು ಒಂದು ಕೊಟ್ಬಿಡಿ, ಯಾವುದಾದ್ರೂ ಒಂದು ಮಗು ಕೊಟ್ಬಿಡಿ, ಈ ವಿಷಯ ಯಾರಿಗೂ ಹೇಳಬೇಡಿ ಅಂತ ಹೇಳಿದ್ದೀನಿ.
ಏ ಚೀಚಿ, ಅವಳ ಮಗು ಯಾಕೆ? ಅವಳ ಗಂಡ, ಅವಳದು ರಕ್ತ ಅದು. ನೀನು ತಗೊಂಡು ಸಾಕು ಅಂತ ಗರ್ದು ನಿನಗೇನೇ ಬಂದೈತಿ? ಹಾಂ,
ನನಗಿನ್ನ ಯಾವಾಗ ಮಕ್ಕಳಾಗ್ತಾವೋ ಏನೋ, ಆದರೆ ಅದು ಇನ್ನೊಂದಂತ ತಿಳ್ಕೊಳ್ಳಿ. ನಾನು ಏನೇ ಮಾಡಲಿ ಅಜ್ಜಿ, ಈಗ ನನಗೇನಾದರೂ ಈ ರೀತಿ ಆಗಿದೆ ಅಂತ ಗೊತ್ತಾದರೆ ನನ್ನ ಗಂಡ ನನ್ನ ಬಿಟ್ಟು ಬೇರೆಯವಳ ಜೊತೆ ಹೋಗೋಕೆ ನೋಡ್ತಾನೆ. ಈಗ ನಡ್ಕೊಂಡು ಹಂಗೆ ಮಾಡಿದ್ದ ಅವನು. ಅದಕ್ಕೆ ನನಗೆ ಬೇಡವೇ ಬೇಡ, ನನಗೆ ಅಕ್ಕನ ಮಗುನ ಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ಅವಳ ಜೊತೆ ಖುಷಿ ಖುಷಿಯಾಗಿರೋಂಗೆ ನಡ್ಕೊಳ್ಳೋದು, ಅವಳಿಗೆ ಸಪೋರ್ಟ್ ಮಾಡ್ತಾ ಇರೋದು. ನೀನು ಅವಳ ವಿರುದ್ಧ ಹೋಗ್ತಾ ಇದೀಯ ನೋಡು. ಅವಳ ಮಗುನ ಚೆನ್ನಾಗಿ ನೋಡ್ಕೋಬೇಕು. ಅವಳ ಹೊಟ್ಟೆಲಿರೋ ಮಗು ನಂದು ಅಜ್ಜಿ, ನಂದು. ಒಂದು ಅವಳದು ಒಂದು ನಂದು, ಯಾವುದೇ ಮಗು ಆಗಿರಲಿ ಒಂದು ನಂದು ಒಂದು ಅವಳದು. ಅದಕ್ಕೆ ಅಜ್ಜಿ ನಾನು ಅವಳು ಸಪೋರ್ಟ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಅವಳ ಮಗುಗೆ ನೀನೇನಾದ್ರೂ ತೊಂದರೆ ಮಾಡಬೇಡ.
ಅಯ್ಯೋ ಶಿವನೇ, ಚಂಡಾಳಿ ಎಂಥ ಕೆಲಸ ಮಾಡ್ಕೊಂಡ್ಬಿಟ್ಟೆ. ಅಲ್ಲ, ಆ ದೇವರು ಇಲ್ಲಿ ಮಾಡಿದ್ದೀನಿ ಇಲ್ಲೇ ತೀರ್ಸು ಅಂತಾನೆ. ನಾನು ಅವಳ ಮಗು ಕೊಲ್ಬೇಕು ಅಂತ ಮನಸ್ಸಲ್ಲೇ ಅನ್ಕೋತಾ ಇದ್ದೆ ಅವಳು ಇಲ್ಲಿ ಬಂದಾಗ ಏನಾದರೂ ಎಣ್ಣೆ ಚೆಲ್ಲಿ ಜಾರ್ ಬಿದ್ದು ಹೊಟ್ಟೆಲಿರೋ ಮಗು ಸಾಯ್ಲಿ ಅಂತ. ಆದರೆ ನೀನು ನಿನ್ನ ಮಗುನ ನೀನೇ ಕಳ್ಕೊಂಡ್ಬಿಟ್ಟಿದ್ಯಲ್ಲ ದೇವ್ರು ಕೊಟ್ಟಿದ್ದನ್ನ. ಹಾಂ, ನಾವು ಮಾಡೋ ಪಾಪಕ್ಕೆ ದೇವ್ರು ಇಲ್ಲೇ ತೀರಿಸ್ತಾನ ಅಂತ ಅನ್ಸುತ್ತೆ. ಆದರೂ ಏನು ಮಾಡೋದು, ನಮಗೂ ಆಸ್ತಿ ಬೇಕಲ್ಲ. ಇಲ್ಲಿ ಎಲ್ಲ ಆಸ್ತಿ ಕೊಡ್ತಾಳ ಅಂತ ನಾವು ಸಾಕಿದ್ದಕ್ಕಂತ ನಾವು ಮಾಡಿರ ಆಕಿ ಹೋಗಿ ಗಂಡನ ಮನೆಗೆ ತುರ್ಕಿದ್ಲು. ಈಗ ಅಲ್ಲಿದ್ದು ಎಲ್ಲ ಆಕೆ ತೊಗೊಂಡ್ಬಿಟ್ರೆ ನಿನಗೇನು ಕೈಯಲ್ಲಿ ಚಿಪ್ಪ ನೋಡು, ಹುಷಾರಾಗಿರು. ಆಕೆಗೆ ಏನಾದರೂ ಒಂದು ಗಂಡು ಒಂದು ಹೆಣ್ಣು ಆತಂದ್ರೆ ಗಂಡು ನೀನೇ ತಗೋ, ಹೆಣ್ಣು ಅವಳು ಕೊಡು. ಯಾಕಂದ್ರೆ ಗಂಡು ಮಗು ತಗೊಂಡ್ರೆ ಆಸ್ತಿ ಎಲ್ಲ ನಿನಗೆ ಬರುತ್ತೆ.
ಅದೇಗಾಗುತ್ತೆ, ನಾನು ಡಾಕ್ಟ್ರ್ ಹತ್ರ ಮಾತಾಡ್ಬಿಟ್ಟಿದ್ದೀನಿ ಈಗ. ಯಾಕಂದರೆ ಡಾಕ್ಟ್ರು ಹಾಗೆಲ್ಲ ಕೊಡೋಕೆ ಬರೋದಿಲ್ಲ, ಗಂಡು ಮಗು ಆದರೆ ಅದು ಅವಳಿಗೆ ಕೊಡಬೇಕು, ಹೆಣ್ಣಾದರೆ ನಿಮಗೆ ಕೊಡ್ತೀನಿ, ಇಲ್ಲ ಎರಡು ಹೆಣ್ಣಾದರೆ ನಿಮಗೊಂದು ಹೆಣ್ಣು ಅವಳಿಗೊಂದು ಹೆಣ್ಣು ಕೊಡ್ತೀನಿ, ಇಲ್ಲ ಒಂದು ಗಂಡು ಒಂದು ಹೆಣ್ಣಾದರೆ ಅವಳಿಗೆ ಗಂಡು ಕೊಡ್ತೀನಿ, ನಿಮ್ಗೆ ಹೆಣ್ಣು ಕೊಡ್ತೀನಿ, ಇಲ್ಲ ಎರಡು ಗಂಡಾದರೆ ನಿಮ್ಗೊಂದು ಕೊಡ್ತೀನಿ ಅಂತ ಹೇಳಿದ್ರು. ಮತ್ತು ನಾನು ಅವ್ರ ವಿರುದ್ಧ ಅಷ್ಟಕ್ಕೂ ಹೋದರೆ ಅವ್ರು ಎಲ್ಲ ವಿಷಯ ಹೇಳ್ಬಿಟ್ರೆ ಅದಕ್ಕೆ ಹ್ಞೂ ಅಂದಿದ್ದೀನಿ.
ಏ, ಆ ಹೆಣ್ಮಗು ಏನು ಮಾಡ್ತೀಯೇ? ಹೆಣ್ಮಗು ತೊಗೊಂಡು ಏನು ಮಾಡ್ತೀಯಾ? ಅದರಿಂದ ಏನು ಲಾಭ ಹೇಳು? ಹಾಂ, ಅದನ್ನು ತೊಗೊಂಡು ಜೋಪಾನ ಮಾಡಿ ಪ್ರಯತ್ನ ಮಾಡಿ ಎಲ್ಲ ಮಾಡಿ ಗಂಡನ ಮನೆ ಕಳಿಸ್ಬಿಡೋದು. ನೀ ಆಸ್ತಿಗೆ ವಾರಸ್ತಾರ ಬೇಕಲ್ಲೇ.
ಆಸ್ತಿಗೆ ವಾರಸ್ತಾರನ್ನ ನಾನು ಮತ್ತೆ ಬೇರೆ ಹಡಿತೀನಿ. ಹೆಣ್ಣೇ ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆ ಗೊತ್ತಾ ಅಜ್ಜಿ, ಇವಳ ಮಗಳನ್ನ ನಾನು ನೋಡ್ಕೊಳ್ಳೋ ಗರ್ಜು ನನಗೆ ಬಿದ್ದಿಲ್ಲ. ನಾನೇನು ಅಲ್ಲೇ ಇರ್ತೀನಿ, ಸುಮ್ಮನೆ ಅದನ್ನು ನೋಡ್ಕೊಂಡಂಗೆ ಮಾಡ್ತಿರ್ತೀನಿ ಅಷ್ಟೇ. ಆದರೆ ನನಗೂ ಒಂದು ಮಗು ಆಗಿದೆ ಅಂತ ಬೇಕಲ್ಲ, ನಂಗೆ ನೋಡ್ಕೊಳಕ್ಕಾಗ್ತಾ ಇಲ್ಲ, ನಂಗೆ ಮಕ್ಕಳನ್ನ ಬೆಳ್ಸೋಕ್ಕಾಗ್ತಾ ಇಲ್ಲ ಅಂತ ನಾಟಕ ಮಾಡ್ಕೊಂತ ಹೋಗ್ತೀನಿ. ನಮ್ಮ ಅತ್ತೆ ಮಾವನ ಹೆಂಗೋ ಖಾಲಿ ಬಿದ್ದಿರ್ತಾರ, ಅವರು ಮಾಡ್ತಾರೆ. ನನ್ನ ಗಂಡನಿಗೂ ಮಗಳು ಅಂದ್ರೆ ಇಷ್ಟ, ಅವಳು ನೋಡ್ಕೋತಾನೆ. ನನಗೇನೋ ಹೆಸರಿಗೆ ಮಗು ಬೇಕು, ನಾನು ಮಕ್ಕಳಾಗಿದ್ದಾವೆ ಅನ್ನೋದಕ್ಕೆ ಯಾರು ಬಂಜೆ ಅನ್ಬಾರ್ದಲ್ವಾ?
ಛೇ, ಆದರೂ ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ದೊಡ್ಡ ದೊಡ್ಡ ತಪ್ಪು ಮಾಡಿದೆ.
ಹಲೋ ಮಗಳೇ, ಆರಾಮಿದ್ಯಾ?
ಹ್ಞೂನಮ್ಮ, ನಾನು ಆರಾಮಿದ್ದೀನಿ. ಖುಷಿಗೆ ಸ್ವಲ್ಪ ಕೋಲ್ಡ್ ಆಗಿ ನೆಗಡಿ ಬಂದೈತಿ. ಆಕೆಗೆ ಭಾಳ ಕೋಲ್ಡ್ ಆಗಿತ್ತು, ನೆಗಡಿ ಕೆಮ್ಮು ಕಫ ಬಂದೈತಿ. ಅದಕ್ಕೆ ಶಾಲೆ ಕಳಿಸಿಲ್ಲ, ಮನೇಲೇ ಇದ್ದೀನಿ.
ಹೌದಾ? ಹಾಸ್ಪಿಟ್ಲಿಗೆ ಹೋಗಿ ಬರ್ಬೇಕಾ ಇಲ್ಲ? ಪಾಪ ನಂಗೆ ಖುಷಿ ಪುಟ್ಟ ನೋಡ್ಬೇಕು ಅನಿಸ್ತದೆ, 2 ದಿನ ಕರ್ಕೊಂಬರ್ತೀನಿ.
ಅಯ್ಯೋ ಅಮ್ಮ, ಹೇಗೋ ಸ್ವಸ್ತಿರಿಲ್ಲ ಅಂತ್ಯ, ಇಲ್ಲೇ ಬಾ. ಇಲ್ಲಿ ಬಂದು ಒಂದೆರಡು ದಿನ ಇರು. ಬೇಕಾರ ವೈನಿಗಳ್ನು ಇಲ್ಲೇ ಕರ್ಸಿರಾಯ್ತು. ಇಲ್ಲೇ ಕರ್ಸಿ ನಮ್ಮ ಮನೇಲಿ ಒಂದೆರಡು ದಿನ ಇದ್ದು ಹೋಗುವಾರ್ಯಾಕ. ಹ್ಞೂ
ಹಂಗಂತೀಯ? ಹೌದು ಕಣೆ, ನೀನು ಹೇಳೋದು ನಿಜಾನೇ. ನನಗಿಲ್ಲಿ ಅವ್ರು ಇಲ್ಲ ಇಲ್ಲ, ಮನೇಲಿ ಕೆಲಸದವಳು ಬಡ ಬಡ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತಾಳ. ನಾನು ಇವ್ರೇನು ಹುಡುಗರು ಕೆಲ್ಸಕ್ಕೆ ಹೋಗ್ಬಿಡ್ತಾರ, ರಮೇಶನು ಫ್ಯಾಕ್ಟ್ರಿಗೆ ಹೋಗ್ತಾನ, ರಾಜುನು ಆಫೀಸ್ಗೆ ಹೋಗ್ತಾನ, ನಾನು ಒಬ್ಳೆ ಬೇಜಾರಾಗ್ಬಿಡತೈತಿ. ಅದಕ್ಕೆ ಬರ್ತೀನಿ ರೂಪ, ಒಂದೆರಡು ದಿನ ಬಂದು ಅಲ್ಲೇ ಇರ್ತೀನಿ. ಇವ್ರನ್ನೂ ಅಲ್ಲೇ ಕರ್ಸ್ಕೊಂಡ್ರಾಯ್ತು, ಅವ್ರಿಗೂ ವಾತಾವರಣ ಚೇಂಜ್ ಆದಂಗೆ ಆಕ್ಕತ್ತಲ್ಲ. ಒಂದೆರಡು ದಿನ ಬಂದು ಅಲ್ಲೇ ಇದ್ದು ಆಮೇಲೆ ಅವ್ರನ್ನೂ ಕರೆಸ್ತೀನಿ. ಅಷ್ಟೇ ಮಾಡ್ತೀನಿ ತಗೋ, ನಿಮ್ಮ ಮನೆಗೆ ಬರ್ತೀನಿ.
ಹ್ಞೂ ಆಯ್ತಮ್ಮ, ನೀ ಬರ್ತೀಯ ಅಂದ್ರೆ ನಂಗೆ ಭಾಳ ಖುಷಿ. ಚಲೋ ಆಯಿತು. ಸರಿ, ನೀನು ಬಾ. ನಾನು ಅವಳು ಯಾಕೋ ಅವಳು ವಾಮಿಂಟು ಆಗ್ತಾಯಿದೆ, ಅವಳ ಹತ್ರ ಇರ್ತೀನಿ. ನೀನು ಇವತ್ತೇ ಬಂದ್ಬಿಡಮ್ಮ, ನಾನು ನಿಂಗೋಸ್ಕರ ಎಲ್ಲ ಸ್ಪೆಷಲಾಗಿ ಅಡುಗೆ ಮಾಡ್ತೀನಿ.
ಬ್ಯಾಡ ಬೇಡವ, ಹುಡುಗಿಗೆ ಆರಾಮಿಲ್ಲ ನಾತಿ, ನಾ ಎಲ್ಲ ನಿಂಗಮ್ಮನ ಕಡೆ ಮಾಡಿಸ್ಕೊಂಡು ಕಟ್ಕೊಂಡು ಬರ್ತೀನಿ. ನೀ ಏನು ಅಡ್ಗೆನೂ ಮಾಡಕ್ಕೆ ಹೋಗ್ಬೇಡ, ಏನು ಮಾಡಕ್ಕೆ ಹೋಗ್ಬೇಡ. ಇವ್ರು ಬರಲಿ, ಇವ್ರು ಬಂದ್ರಂದ್ರೆ ನನಗೆ ಹೇಳ್ತೀನಿ.
ಸರಿನಮ್ಮ, ಆಯಿತು. ಅಪ್ಪ ಬಂದರೆ ಕರ್ಕೊಂಬಂದ್ಬಿಡು.
ಹ್ಞೂ ಹ್ಞೂ ಆಯ್ತು ಗುರುಪ. ಇಲ್ಲ
ಹಾಂ ಅಮ್ಮ.
ಯಾರೋ ಬಂದಂಗಾಯ್ತು. ಯಾರು?
ನಾವು ರೀ, ನಿಮ್ಮ ಹಸ್ಬೆಂಡ್ ಅವರು.
ಓ ಬಂದ್ರಾ? ಬರ್ರಿ, ನಿಮ್ಮ ದಾರಿನೇ ಕಾಯ್ತಿದ್ದೆ.
ಇವಾಗ ಬಂದೆ ನೋಡಮ್ಮ. ನನ್ನ ಮಗ ನೋಡ್ರ ಫ್ಯಾಕ್ಟ್ರಿಗೆ ಹತ್ಬಿಟ್ಟ. ಇದೊಂದು 2-3 ಎಕರೆ ಇಟ್ಕೊಂಡ್ಬಿಟ್ಟಿದ್ದೇವಲ್ಲ, ಇನ್ನೇನು ಮಾಡೋದು? ಭೂಮಿ ಬೇಕಲ್ಲ, ಭೂಮಿ ಮಾರಬಾರ್ದು ಅಂತೇಳಿ ನೋಡಿರೋ ಸೂಟು ಬುಟ್ಟು ಹಾಕ್ಕೊಂಡು ದೊಡ್ಡ ಮನುಷ್ಯರ ಜೊತೆ ಹೋಗೋದು, ಅಲ್ಲಿ ಕೈ ಕಟ್ಕೊಂಡು ಬಿಸಿಲಾಗ ನಿಂದ್ರೋದಂದ್ರೆ ಮನ್ಯಾಗ ಚಳಿ, ಹೊರಗೆ ಬಿಸಿಲು, ಸಾಕಾಗ್ಬಿಟ್ಟೈತೆ ನನಗರ. ಒಂದು ಸ್ಟ್ರಾಂಗ್ ಆಗಿರುವ ಟೀ ಮಾಡ್ಕೊಂಬ ಶಾಂತ.
ರೀ, ನಾನು ಆಮೇಲೆ ಮಾಡ್ಕೊಂಬರ್ತೀನಿ, ನೀವು ಒಂಚೂರು ಕುಂಡ್ರಿ.
ಏ ಕುಂದ್ರೋದು ಕುಂದ್ರೋದು ಏನೂ ಇಲ್ಲ, ಇವು ಅರಿಬಿ ಭಾಳ ತೋದಾವ್, ತಂಡ ತಂಡ ತಾಕತ್ತದ ಗೊತ್ತೈತನ. ಅಲ್ಲಿ ಹೊಲದಾಗ ನೀರು ಹಾಸತ್ತಿತ್ತು, ಮೆಣಸಿನ ಗಿಡಗಳು ಹಚ್ಚಾರಲ್ಲ, ಆಳ ನೀರು ಹಾಸುವಾಗ ಅವ್ನು ನನಗೆ ಸಿಡಿಸ್ಬಿಟ್ಟ. ಗಾಡೀಲಿ ಕುಂದ್ರಕ್ಕೂ ಆಗ್ಲಿಲ್ಲಪ್ಪ, ಕಾರ್ ಗಾಡೀಲಿ. ಲಿಪಿ ಬರ್ತೈತೆ. ಎಲ್ಲಿ ಹೋಗಿದಾರೆ ಮಕ್ಕಳು?
ಇನ್ನೆಲ್ಲಿ ಹೋಗ್ತಾರ? ಅವ ಆಫೀಸ್ಗೆ ಹೋಗಿದಾನ, ಇವ ಫ್ಯಾಕ್ಟ್ರಿಗೆ ಹೋಗಿದಾನ. ಇನ್ನೇನು ಮನ್ಯಾಗ ನಾನು ಒಂದಾಗ ಗುಗ್ಗಿಗೆ ಕುಂಡ್ರೋದಲ್ಲ, ಎಲ್ಲ ಕೆಲಸನೂ ನಿಂಗಮ್ಮ ಮಾಡಿ ಮನೆಗೆ ಹೋದ್ಲಕ್ಕೆ ಯಾಕೋ ಆಕೆಗೂ ಇದಾಗೈತಂತ, ಕಸಾರಕ್ಕೆ ಬಂದೈತಂತ. ಆಕಿನೂ ಹೋದ್ಲು. ತಂಡಿಗೆ ಎಲ್ಲರಿಗೂ ಬರಕತ್ತೈತಿ ಈಗ, ಏನು ಮಾಡೋದು?
ಹೌದಾ? ಮನೇಲಿ ಯಾರೂ ಇಲ್ಲ, ಥಂಡಿ ಬೇರೆ ಇದೆ, ಇಬ್ಬರೇ ಇದೀವಿ. ನಡಿ ಹಾಗಾದ್ರೆ, ಚಾನು ಬೇಡ ಏನು ಬೇಡ, ಈ ಚಾನೇ ಸಾಕು.
ರೀ ಸುಮ್ಮನೆ ರೀ, ನಿಮಗಂತೂ ವಯಸ್ಸಾದ್ರೂ ಇದಿಲ್ಲ. ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬರೋಗ್ರಿ, ನಾನು ನಿಮ್ಗೆ ಕಾಫಿ ಮಾಡ್ಕೊಂಬರ್ತೇನೆ, ಹೋಗ್ರಿ.
ಹ್ಞೂ ಹ್ಞೂ ಸರಿ, ನಿನಗೆ ಹೇಳ್ತೀನಲ್ಲ, ಕೈಯಲ್ಲಿ ಫೋನ್ ಹಿಡ್ಕೊಂಡು ಕೂತಿದ್ಯಾ? ಯಾರ ಜೊತೆ ಮಾತಾಡ್ತಿದ್ದೆ?
ನಾನಾ ರೂಪನ್ಗೆ ಹಚ್ಚಿದ್ದೆ ರೀ. ಫೋನ್ ಮಾಡಿದ್ನಾ, ಖುಷಿಗೆ ಯಾಕೋ ಹುಷಾರಿಲ್ಲಂತ. ಈ ತಂಡಿಗೆ ಎಷ್ಟು ತಂಡಿ ಬಿಡಾತತ್ಲ, ಅದಕ್ಕೆ ಹುಷಾರಿಲ್ಲಂತ. ಅಲ್ಲೇ ಊರಿಗೆ ಖುಷಿ ಅಮ್ಮ ಅಜ್ಜಿ ಅಮ್ಮ ಅಂತ ಇದ್ದಾಳ, ಅಜ್ಜಿ ಅಜ್ಜ ಅಂತ ಇದ್ದಾಳ, ಬಾ ಅಂತಂದ. ಸರಿ ಆಯಿತು ಬರ್ತೀನಿ ಅಂತಂದೇನಿ. ನೀವು ಬಡ ಬಡ ಚಾ ಕುಡಿದು ರೆಡಿ ಆಗ್ರಿ, ಮತ್ತೆ ನಾನು ಹೋಗಿ ಗಾಡೀಲಿ ಬಿಟ್ಟು ಬರುವಂತ್ರೆ. ನಾನು ಅಲ್ಲೇ ಇರ್ತೀನಿ ಒಂದೆರಡು ದಿನ, ನೀವು ನನ್ನ ಜೊತೆ ಅಲ್ಲೇ ಇದ್ಬಿಡಿ.
ಮತ್ತಿಲ್ಲಿ ಹುಡುಗರಿಗೆ ಊಟದು ನಾವಿಬ್ರು ಅಲ್ಲಿ ಹೋಗಿ ಕುಂತ್ರ?
ನಾನೆಲ್ಲ ನಿಂಗಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ, ಅವಳು 2 ದಿನ ಇಲ್ಲೇ ಇರ್ತಾಳೆ, ಎಲ್ಲ ಮಾಡ್ಕೊಡ್ತಾಳೆ ಅವ್ರಿಗೆ ವ್ಯವಸ್ಥೆ. ಅವ್ರಿಗೆ ಅರ್ಬಿಯಿಂದ ಹಿಡಿದು ಎಲ್ಲ ಮಾಡ್ತಾಳೆ ಆಕಿ. ನಾನಾದರೂ ಏನು ಮಾಡ್ತೀನಿ, ಕುಂತು ಅದು ಮಾಡುವ ಇದು ಮಾಡುವ ಅಷ್ಟೇ ಹೇಳ್ತೀನಿ, ಬಿಟ್ಟರೆ ಎಲ್ಲ ಆಕೆ ಮಾಡ್ತಾಳೆ. ಆಕೆಗೆ ಹೇಳ್ತೀನಿ, ಆಕೆರ ಯಾರು ಬೇರೆ, ನಮ್ಮ ಮನ್ಯಾಗಿನ ಆಕೆ ಇದ್ದಂಗೆ ಇದ್ದಾಳ. ಮತ್ತು ಆಕೆಗೆ ಹೇಳ್ತೀನಿ. ನಾನಂತೂ ನನ್ನ ಮಗಳಿಗೆ ಒಂದು ಮನೆಗೆ ಒಂದು 2 ದಿನ ಹೋಗ್ಕೊಂಡು ನಾನು ಸ್ವಸ್ಥ ಇರ್ಲಿಕ್ಕೆ ಇರೋಕ್ಕಾಗತ್ತಿಲ್ಲ ರೀ.
ಸರಿ ವಾ ಸರಿ ಆಯ್ತು, ಬಾಯ್ ಮಾಡಬೇಡ, ಹೋಗ್ತೀಯಾ?
ಹೋಗಿ ನೀವು ಡ್ರೆಸ್ ಚೇಂಜ್ ಮಾಡ್ಕೊಂಬರ್ರಿ.
ಈಕಿ ಹೇಳಿದ್ದ ನಡಿಬೇಕು, ಏನಾರ ಮಾಡ್ಕೊಂತ ಹೋಗ್ಲಿ.
ಪಟ್ನ ಹೋಗಿ ಇವ್ರಿಗೆ ಚಾ ಮಾಡ್ಕೊಂಬರ್ತೇನೆ. ಖುಷಿ ಬಾ ಆಟ ಆಡೋಣ. ನಾ ಬರೋಲ್ಲ, ನಮ್ಮ ಮಮ್ಮಿ ಬೈತಾಳ, ನಂಗ ನೆಗಡಿ ಬಂದೈತೆ, ಕೆಮ್ಮು ಬಂದೈತೆ, ಅದಕ್ಕೆ ನಮ್ಮ ಮಮ್ಮಿ ಶಾಲೆ ಕಳ್ಸಿಲ್ಲ ನಾನು. ನೀ ಯಾಕೆ ಶಾಲೆಗೆ ಹೋಗಿಲ್ಲ? ಹೌದಾ, ನಂಗೂ ಬಿದ್ದೇನೆ, ಕಾಲು ನೋವಾಗೈತೆ, ಅದಕ್ಕೆ ನಮ್ಮವ್ವ ಬೈದು ನನ್ನ ಶಾಲೆಗೆ ಕಳ್ಸಿಲ್ಲ. ಮತ್ ಮನ್ಯಾಗ ಮಕ್ಕೋದ್ ಬಿಟ್ಟು ಇಲ್ಯಾಕ್ ಬಂದಿ? ಅವ್ವ ಅಲ್ಲೇ ನಮ್ಮಪ್ಪ ನಮ್ಮವ್ವ ಬಡ್ದಾಡತ್ತಿದ್ರ, ನಮ್ಮಪ್ಪ ಏನೋ ಕುಡ್ದು ಬಂದೈತಂತ, ನಮ್ಮವ್ವ ಬೈತಾ ಇದ್ಲ, ನಮ್ಮಪ್ಪ ನಮ್ಮವ್ವನ್ ಬಡಿತಾ ಇದ್ದ. ಅಂಜಿಕ್ ಬಂದು ನಿಮ್ಮ ಮನೆ ಕಡೆ ಬಂದ. ನಿಮ್ಮ ಮಮ್ಮಿ ಇಲ್ಲ? ನಮ್ಮ ಮಮ್ಮಿ ಫೋನಲ್ಲಿ ಮಾತಾಡತೈತಿ, ನಮ್ಮ ಅಜ್ಜಿ ಫೋನ್ ಹಚ್ಚಾಳ, ಫೋನಲ್ಲಿ ಮಾತಾಡತೈತಿ. ನಾನು ಯಾರಂತ ಗೊತ್ತಾಯ್ತೇನ್ರಿ ನಿಮ್ಗೆ? ನಾನು ಮರ್ತ್ ಬಿಟ್ಟ. ಲಕ್ಷ್ಮಿ ಅತ್ತಿ ಸೀತಾ ಅತ್ತಿ ಅದಾರಲ್ಲ, ಅವರ ಮಮ್ಮಿ, ನಮ್ಮ ಮಮ್ಮಿ ಅವ್ರ ನಾದ್ನಿ. ನಾನು ಅವ್ರ ಮಗಳ ಖುಷಿ. ನಾನು ಬಹಳ ತೋರ್ಸಲ್ಲ ನಮ್ಮನ್ನ, ಸ್ವಲ್ಪ ತೋರಿಸ್ತಾರ. ನಮ್ಗೆ ಯಾವಾಗಾದ್ರೂ ನಮ್ಮ ಅಜ್ಜಿ ನಮ್ಮ ಊರಿಗೆ ಬರಾಕತ್ರ, ನಾವ್ ಅಲ್ಲಿ ಊರಿಗೆ ಹೋದ್ರೆ ಅಷ್ಟ ತೋರಿಸ್ತಾರ. ಹಂಗಾಗಿ ನನ್ನ ಪರಿಚಯ ಇರಲ್ಲ ನಿಮಗ. ಇವನು ನನಗೊಬ್ನೇ ಒಬ್ಬನ ದೋಸ್ತ, ಅವನ ಆಟ ಆಡಕ್ ಬರ್ತಾನ, ಅವನ ಜೊತೆ ಆಟ ಆಡ್ತೇನೆ ನಾನು. ಅವನ ಹೆಸರು ದತ್ತು. ದತ್ತಪ್ಪ ಅಂತಾರ, ಅದಕ್ಕೆ ಅವ್ರ ಅಜ್ಜನ ಹೆಸರು ಅಂತ ಅವ್ನ್ ದತ್ತು ಅಂತ ಕರೀತಾರೆ. ನಮ್ಮ ಮಮ್ಮಿ ಹೆಸರು ರೂಪ, ನಮ್ಮ ಅಪ್ಪನ ಹೆಸರು ಸುಬ್ಬು, ನಾನು ಖುಷಿ.
ಏ ಬಾಡ್ಯಾ, ಕಾಲು ನೋವಾಗೈತಂತೇಳಿ ಸಾಲಿ ಬಿಡಿಸಿದೇನಿ, ನೀ ಇಲ್ಲಿ ಬಂದು ನಿತ್ಯಾನ?
ಅವ್ವ ನಾ ಬರಲ್ಲ, ನಾ ಇಲ್ಲೇ ಖುಷಿ ಜೊತೆ ಕುಂತ ಆಡ್ತೀನಿ. ಇಲ್ಲ ಆಂಟಿ, ನಾನು ಆಡಲ್ಲ, ನಂಗ ಹುಷಾರಿಲ್ಲ, ಜ್ವರ ಬಂದೈತಿ. ನೀವು ಕರೆದ ಅಂತ ನಾನು ಹೊರಗೆ ಬನ್ನಿ. ನಮ್ಮ ಮಮ್ಮಿ ಬೈತಾಳ, ನಮ್ಮ ಅಪ್ಪ ಹೊರಗೆ ಗೊತ್ಕೊಂಡು ಅಂತ ಹೇಳಿದಾಳ. ನಾ ಬಾಜಿ ಮಾಡ್ಬಿಡ್ತೀನಿ, ನಾ ಬರಲ್ಲ ಆಂಟಿ. ನಮ್ಮ ಅಜ್ಜಿ ಅಜ್ಜ ಬರ್ತಾರೆ ಊರಿಂದ, ನಮ್ದು ದೊಡ್ಡ ಕಾರು ಬರ್ತೈತಾ, ನಾನು ಕಾರೊಳಗೆ ಕುಂತು ಬೂ ಅಂತ ಹೋಗ್ತೇನ. ನಮ್ಮ ಮಮ್ಮಿ ಫೋನ್ ಹಚ್ಚಿತ್ತೀಗ, ನಮ್ಮ ಅಜ್ಜಿ ಅಜ್ಜ ಬರ್ತಾರ, ನಾನು ಬೂ ಅಂತ ಹೋಗ್ತೀನಿ.
ಹೌದಾ, ನಿಮ್ಮ ಅಜ್ಜ ಅಜ್ಜಿ ಬರತ್ತಾರ? ಹ್ಞೂ ಹ್ಞೂ ಸರಿ ಸರಿ, ಬಾಪ ದತ್ತು ನೋಡಿಪ್ಪ.
ಬರಲ್ಲ. ಪ್ಲೀಸ್ ಈ ಕತೆ ಇಷ್ಟ ಆದ್ರೆ ಅಕ್ಕ ತಂಗಿ ಸೀರಿಯಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, thank you so much. ನಾಳೆ ಮತ್ತೆ ಮಧ್ಯಾಹ್ನ ಬರ್ತೀನಿ. ಬಾಯ್ ಬಾಯ್.